Hello, welcome back. ನಾನಿವತ್ತು ಹೊಸ ರೆಸಿಪಿಯೊಂದಿಗೆ ಸಬ್ಬಕ್ಕಿ ಮತ್ತು ಹೆಸರು ಕಾಳು ನೆನೆಲು ಹಾಕದಂತಹ ಪಾಯಸ ರೆಸಿಪಿ ಹಾಕಿದ್ದೀನಿ. ಹೊಸ ವ್ಯೂವರ್ಸ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾನು ವೀಡಿಯೋಸ್ ಎಲ್ಲ ಹಾಕೋದು ಮೊದಲು ನೋಟಿಫಿಕೇಷನ್ ನಿಮಗೆ ಬರೋದು. ಮಧ್ಯಾಹ್ನ ಆಯಿತು, ನಾನು ಊಟಕ್ಕೆಲ್ಲ ರೆಡಿ ಮಾಡಿದೆ. ಇದರ ರೆಸಿಪಿ ಕೂಡ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಇವತ್ತು ಸಾಂಬಾರು ಮತ್ತು ಫಿಶ್ ತವಾ ಫ್ರೈ. ಒಂದು ಕುಕ್ಕರಲ್ಲಿ ಸಬ್ಬಕ್ಕಿ ಮತ್ತು ಹೆಸರು ಕಾಳು ರೋಸ್ಟ್ ಮಾಡಬೇಕು. ಒಂದು ಒನ್ ಮಿನಿಟ್ ಸಾಕು. ರೋಸ್ಟ್ ಆದಮೇಲೆ ಚೆನ್ನಾಗಿ ತೊಳ್ಕೋಬೇಕು. ಒಂದು ಹತ್ತು ನಿಮಿಷ ಬಿಸಿ ನೀರು ಹಾಕಿ ಮುಚ್ಚಳ ಹಾಕಿ ಇಡಿ. ಅದು ಸ್ವಲ್ಪ ನೆನೆಬೇಕು. ತೆಂಗಿನ ತುರಿ ಮಿಕ್ಸಿ ಜಾರಿಗೆ ಹಾಕಿ. ನಾನು ಒಂದು ದೊಡ್ಡ ತೆಂಗಿನಕಾಯಿ ತಗೊಂಡಿದ್ದೀನಿ. ಮತ್ತು ಎರಡು ಏಲಕ್ಕಿ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದೆ. ಅದರದ್ದು ಹಾಳು ತೆಗಿಬೇಕು. ಆಮೇಲೆ ಇದರದ್ದು ಹತ್ತು ನಿಮಿಷ ಆಗಿದೆ. ಇದು ಮುಚ್ಚಳ ತೆಗೆದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಮುಚ್ಚಳ ಹಾಕಿ ಒಂದು ಆರು ಐದು, ನಾನು ಆರು ತೆಗ್ದಿದ್ದೀನಿ, ಐದು ತೆಗೆದ್ರೆ ಸಾಕಾಗುತ್ತೆ. ವಿಷಲ್ ತೆಗಿಬೇಕು, ಬೇಯಿಸಿ.
ಬೆಲ್ಲ ಕರಗಿಸ್ಲಿಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಕೂಡ ಕರಗಿಸಿದೆ. ಇದು ಬೆಂದಿದೆ ಆಲ್ಮೋಸ್ಟ್, ನೋಡಿ ಫುಲ್ ಬೆಂದಿದೆ. ಆಮೇಲೆ ಬೆಲ್ಲ ನೀರು ಕೂಡ ಹಾಕಿದ್ದೀನಿ. ನಂದು ಬ್ಲ್ಯಾಕ್ ಇತ್ತು ಬೆಲ್ಲ, ಅದಕ್ಕೋಸ್ಕರ ಈ ಕಲರ್ ಬಂದಿದೆ. ಆಮೇಲೆ ತೆಂಗಿನ ಹಾಳು ತೆಗೆದಿದ್ದೀನಿ, ಅದು ಕೂಡ ಹಾಕಿದೆ. ಇನ್ನು ಲಾಸ್ಟ್ ಸ್ಟೆಪ್ಪು, ಸ್ವಲ್ಪ ಗೀಗೆ ಗೋಡಂಬಿ ದ್ರಾಕ್ಷಿ, ನಾನು ಬಾದಾಮಿ ಕೂಡ ಹಾಕಿದ್ದೀನಿ, ತುಂಬ ಟೇಸ್ಟ್ ಆಗುತ್ತೆ. ನೋಡಿದ್ದೀರಲ್ಲ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. Okay, thank you, bye.